ಮಾಜಿ
ಇಲ್ಲ, ಪ್ರಚಲಿತದಲ್ಲಿದ್ದಾರೆ ಇವರು. ಬಾಬಾ ಸಾಹೇಬ್ ಅಂಬೇಡ್ಕರ್ರ 134ನೇ, 135ನೇ ಜನ್ಮದಿನಾಚರಣೆ ಇಡೀ ದೇಶದಲ್ಲೆಲ್ಲ ಆಚರಿಸ್ತಾ ಇದ್ದಾರೆ. ನಾವು ಸಹ ಆಚರಿಸ್ತಾ ಇದ್ದೀವಿ. ಜಿಲ್ಲಾಡಳಿತ ಇವಾಗ ಈಗ ತಾನೇ ಜಸ್ಟ್ ಮಾಡ್ತಾವೆ, ಆಚರಿಸ್ಬಿಟ್ಟು ಹೋಗ್ತಾ ಇದೆ ಜಿಲ್ಲಾಡಳಿತ. ಏನಾಗಿದೆ ಈ ದೇಶದಲ್ಲಿ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದನ್ನು ಯಾರೂ ಮಾಡ್ತಾ ಇಲ್ಲ. ಉತ್ತರ ಪ್ರದೇಶದಲ್ಲಿ ಮಾತ್ರ ನಡೀತಾ ಇದೆ. ಕೇವಲ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ನಾವು ಕೂಗಾಡ್ತಾ ಇದ್ದೇವೆ. ನೀವು ಬಾಯಲ್ಲಿ ಅಂಬೇಡ್ಕರ್ ಅಂತೀವಿ, ಬಾಯ ಅಂಬೇಡ್ಕರ್ ಮಂತ್ರ, ಎದೆಯಲ್ಲಿ ಪ್ರತಿಯೊಬ್ಬನ ಜೀವದಲ್ಲೂ ಎದೆಯೊಳಗೆ ಮನುದೇವನೇ ಇರುವುದು. ಇವತ್ತು ಅಸ್ಪೃಶ್ಯರಲ್ಲೂ ಸಹ ನಾನ್ ಶ್ರೇಷ್ಠ, ನಾನ್ ಶ್ರೇಷ್ಠ ಅಂತ ಕುಣಿದಾಡ್ತಾ ಇದ್ದಾರೆ. ಬಾಬಾ ಸಾಹೇಬ್ ಎಲ್ಲಿ, ಅಂಬೇಡ್ಕರ್ ಎಲ್ಲಿದ್ದಾರೆ ಹಾಗಿದ್ರೆ? ಅಂಬೇಡ್ಕರ್ ಏನು ಅಂತಾನೆ ಅರ್ಥ ಮಾಡ್ಕೊಳ್ಳಿಲ್ಲ. ಈ ದೊಡ್ಡ ಬಹುಜನ್ ಸಮಾಜ ಅಂಬೇಡ್ಕರ್ ಏನು ಅಂತಾನೆ ಅರ್ಥ ಮಾಡ್ಕೊಂಡಿಲ್ಲ. ಬಾಯೆಲ್ಲ ಅಂಬೇಡ್ಕರ್ ಪಠಿಸ್ತಾರೆ, ಎದೆ ಒಳಗೆ ಮನುದೇವನೇ ಕುಂತಿರುವುದು. ಇವರಿಗೆ ಜಾತಿ ಅಂದ್ರೆ ಜಾತಿ ಕುಂತಿದೆ. ಮಾದಿಗ ನಾನ್ ಶ್ರೇಷ್ಠ ಅಂತ ಮಾದಿಗ ಹೇಳ್ತಾನೆ, ಓಲಯ್ಯ ನಾನ್ ಶ್ರೇಷ್ಠ ಅಂತ ಹೇಳ್ತಾನೆ. ಈಗ ಅಂಬೇಡ್ಕರ್ ಎಲ್ಲಿದ್ದಾರೆ ಈಗ ಇವ್ರ ಎದೆ ಒಳಗೆ? ಬಾಯಲ್ಲಿ ಅಂಬೇಡ್ಕರ್ ಪಠಿಸ್ತಾರೆ, ಎದೆ ಒಳಗೆ ಜಾತಿ ಮಾಡ್ತಾ ಇದ್ದಾರೆ. ಮಾದಿಗನೂ ಅದೇ ಮಾಡ್ತಾ ಇದ್ದಾನೆ, ಓಲೆಯನೂ ಅದೇ ಮಾಡ್ತಾ ಇದ್ದಾನೆ. ಮತ್ತೆ ಅಂಬೇಡ್ಕರ್ ಎಲ್ಲಿದ್ದಾನೆ ಇಲ್ಲಿ? ಮನುದೇವ ಕುಂತಿದ್ದಾನೆ ಇವ್ರ ಎದೆ ಒಳಗೆ. ಅದಕ್ಕೆ ಯಾವತ್ತು ಈ ಯಾವುದಕ್ಕೋಸ್ಕರ ಜಾತಿ, ಅನ್ನಿಲೇಷನ್ ಆಫ್ ಕ್ಯಾಸ್ಟ್ ಅಂತ ಒಬ್ಬ ಮನುಷ್ಯ ಹೋರಾಟ ಮಾಡಿದ್ರು ಈ ನೆಲದಿಂದ ಜಾತಿಯ ನಿರ್ನಾಮ ಮಾಡಬೇಕು ಅಂತ. ನಾವು ಮನುದೇವನ ಎದೆ ಒಳಗೆ ಇಕ್ಕಂಡು ಬಾಯಲ್ಲಿ ಅಂಬೇಡ್ಕರ್ ಪಡಿಸಿದ್ರೆ ಅದಾಗುದಿಲ್ಲ. ಅದರಿಂದ ರಾಜ್ಯ ಕಟ್ಟಕ್ಕಾಗಿಲ್ಲ ಕರ್ನಾಟಕದಲ್ಲಿ. ಎದೆ ಒಳಗೆ ಜಾತಿ ಇಟ್ಕೊಂಡು ಬಾಯಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹುಚ್ಚು ಬಂದ ಕೂಗಿದ್ರಾಗದ? ಎದೆ ಒಳಗೆ ಮನುದೇವ ಕುಂಡ್ರಸ್ತಾ ಇದ್ದೀರಿ ಅಂದ್ರೆ ನಾನ್ ಶ್ರೇಷ್ಠ, ಮಾದ್ಗ ಕೀಳು. ಮಾದಿಗರು ಜಾಸ್ತಿ ಇರುತ್ತ ಹೋಗಿ ಕೇಳಿದ್ರೆ ನಾವು ಶ್ರೇಷ್ಠ, ಒಲೆಯರ್ ಕೀಳು ಅಂತ ಮಾದಿಗರು ಮಾತಾಡ್ತಾರೆ. ಅಂದ್ರೆ ಇವ್ರ ಎದೆ ಒಳಗೆ ಮನು ಕುಂತಿದ್ದಾನೆ, ಮನು ಸ್ಕ್ರಿಪ್ಟ್ ಕುಂತಿದೆ, ಅಂದ್ರೆ ಜಾತಿ ಕುಂತಿದೆ. ಅಂಬೇಡ್ಕರ್ ಬರೀ ಬಾಯಲ್ಲಿ ಮಾತ್ರ ಪಡಿಸ್ತಾ ಇದ್ದಾರೆ, ಇವರಿಗೆ ಶಕ್ತಿ ಇಲ್ಲ, ದುರ್ಬಲರು ಇವರು, ಕಟ್ಟೋದ್ರಲ್ಲಿ ವಿಫಲರಾಗಿದ್ದಾರೆ. ಉತ್ತರ ಈ ಸಂದರ್ಭದಲ್ಲಿ ನಾನು ಏನು ಕರೆ ಕೊಡ್ತೀನಿ ಅಂತ, ಏನು ಆ ಕೈ ಈ ಕೈ ಅಂತ ಹೇಳ್ಕತ್ತಾರಲ್ಲ, ಅಂಬೇಡ್ಕರ್ ಏನು ಹೇಳಿದ್ರು ಅದನ್ನು ಎದೆಲಿಕ್ಕಂಡು ಸಮಾಜ ಕಟ್ಟು ಕೆಲಸಗಳಾಗಬೇಕು. ಕೇವಲ ಭವನಗಳು ಕಟ್ಟೋದ್ರಿಂದ ಅಥವಾ ಜಯಂತಿಗಳು ಆಚರಿಸೋದ್ರಿಂದ ನಮ್ಮ ಯಾವುದೇ ಸುಧಾರಣೆ ತರೋಕ್ಕಾಗೋದಿಲ್ಲ ಈ ದೇಶದಲ್ಲಿ. ನಮ್ಮ ಎದೆಲಿರ್ತಕ್ಕಂಥ ಮನುದೇವನ ಕಿತ್ತು ಬಿಸಾಕಬೇಕು, ಎದೆ ಒಳಗಿರ್ತಕ್ಕಂಥ ಮನುನ ಕಿತ್ತು ಬಿಸಾಕಬೇಕು, ಅಂಬೇಡ್ಕರ್ನ ಎದೆಲಿಕ್ಕಬೇಕು. ಮನುನ ಬಾಯಿಲೂ ಇಟ್ಕೋದು ಬೇಡ. ಎದೆ ಒಳಗೆ ನಾವು ಮನು ನಿಕ್ಕಂಡು ಒಲೆರೆ ಶ್ರೇಷ್ಠ ಕಲಾ ನಾವು ಅನ್ಕೋ ಹೋದ್ರೆ, ಮಾದಿಗರು ಮಾದಿಗರೇ ಶ್ರೇಷ್ಠ ಅನ್ಕೋ ಹೋದ್ರೆ, ಅಂಬೇಡ್ಕರ್ ಎಲ್ಲಿದ್ದಾನೆ ನಿಮ್ಮಲ್ಲಿ ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ನಾವೆಲ್ಲ ಒಂದಾಗಬೇಕು. ಈ ಜಾತಿ ವಿಷಯವನ್ನು ಫಸ್ಟ್ ನಾವು ತೊಡೆದಾಕೊಂಡು ಎಡಗೈ ಬಲಗೈ ಎರಡು ಸೇರಬೇಕು ಅಂತ ಹೇಳಿ ಈ ದಿನ ನಾನು ಕರೆ ಕೊಡ್ತಾ ಇದ್ದೀನಿ.
ಹಾಗೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.